ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದೇನಪ್ಪ ಲಾಗ್ಸ್ ಅಂದರೆ, ನಾನಿವತ್ತು ಈರಣ್ಣನ ಗುಡಿಗೆ ಹೋಗ್ತಾ ಇದ್ದೀನಿ. ನಮ್ಮ ಊರ ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಲ್ಲಿ ಕಾರ್ತಿಕ ಹಚ್ಚಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಬನ್ನಿ ಹೋಗೋಣ ಎಲ್ಲರೂ. ನೋಡಿ, ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ ಎಲ್ಲರೂ ಸೇರಿ.
ಹಲೋ ಫ್ರೆಂಡ್, ಇದೆ ನೋಡಿ ನಮ್ಮ ಊರ ವೀರಭದ್ರೇಶ್ವರ ದೇವಸ್ಥಾನ ಅಂತಾರೆ ಇದಕ್ಕೆ. ಭಾಳ ಒಂಥರ ಸ್ಟ್ರಾಂಗ್ ದೇವರಿದು. ಈ ದೇವಸ್ಥಾನಕ್ಕೆ ಬಂದು ಏನು ಬೇಡ್ಕೊಂಡ್ರು ಎಲ್ಲ ಒಳ್ಳೇದಾಗುತ್ತೆ. ಒಂಥರ ಊರ ಗ್ರಾಮ ದೇವತೆ ಅಂತಾರಲ್ಲ, ಆ ಥರ ಇದು. ನಮ್ಮೂರ ನೋಡಿ ಹೆಂಗಿದೆ, ಎಲ್ಲ ಎಲೆ ಪೂಜೆ ಮಾಡಿದ್ದಾರೆ. ಕಾರ್ತಿಕ್ ಹಚ್ಚೋದಿತ್ತು. ವರ್ಷ ಆದರೂ ನಾವು ಕಾರ್ತಿಕ್ ಹಚ್ಚಿರ್ತೀವಿ. ಅದಕ್ಕೆ ಈ ವರ್ಷನೂ ಹೋಗಿ ಕಾರ್ತಿಕ್ ಹಚ್ಚಿ ಬರೋಣ ಅಂಥೇಳಿ ಹೋಗಿದ್ವಿ ನೋಡಿ ಫ್ರೆಂಡ್. ನಾನು ನಮ್ಮ ಹಸ್ಬೆಂಡ್ ಹೋಗಿದ್ವಿ. ಇದು ನವಗ್ರಹಗಳ ಕಲ್ಲು, ಇವು ನವಗ್ರಹ ಕಲ್ಲು ನೋಡಿ. ನವಗ್ರಹಗಳು ನಮ್ಮ ದೇವರೆಲ್ಲ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಕಾರ್ತಿಕ್ ಎಲ್ಲ ಹಚ್ಚಿದ್ವಿ. ತುಂಬ ಚೆನ್ನಾಗಿದೆ ಫ್ರೆಂಡ್. ಅವಾಗ ಸ್ವಲ್ಪ ಗುಡಿ ಇದು ಸಣ್ಣದಿತ್ತು, ಈಗೆಲ್ಲ ಮತ್ತೆ ಬೆಳೆಸಿದ್ದಾರೆ, ದೊಡ್ಡದು ಮಾಡಿದ್ದಾರೆ ಗುಡಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಕಾರ್ತಿಕ್ ಹಚ್ಚಿದ್ದಾರೆ. ಅಂದರೆ ಕಾರ್ತಿಕ್ ದೀಪ ಕಾರ್ತಿಕ್ ಹಚ್ಚಲಿಕ್ಕಂತ ಒಂದು ಲೈನ್ ಬೇರೆ ಬಿಟ್ಟಿದ್ದಾರೆ, ಎಣ್ಣೆ ಅದು ಬೀಳುತ್ತದೆ ಅಂತೇಳಿ ಈ ಕಡೆ ಎಲ್ಲ ಪೂರ್ತಿ ಕಾರ್ತಿಕ್ ಹಚ್ಚೋದಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್. ಇದು ಗುಡಿ ಹಿಂದ್ಗಡೆ ಪ್ರದಕ್ಷಿಣೆ ಹಾಕ್ತಾ ಇರೋದು. ಈ ಕಾರ್ತಿಕ್ ಮಾಸ ಮುಗೀತಲ್ಲ, ಇನ್ನು ಮುಗಿಯಕ್ಕೆ ಬಂತಂತೇಳಿ ಎಲ್ಲ ಗುಡಿಗೆ ಹಚ್ಚಿರ್ತೀವಿ. ಇದು ನೋಡಿ, ಇಲ್ಲಿ ಲಕ್ಷ್ಮೀ ಮೂರ್ತಿ ಮಾಡಿಟ್ಟಿದ್ದಾರೆ. ಭಾಳ ಚಂದದ ಇದು ಗುಡಿ ಮಾತ್ರ. ಇದೇ ವೀರಭದ್ರೇಶ್ವರ ದೇವಸ್ಥಾನ. ಎಲ್ಲಿ ಪೂಜೆ ಎಲ್ಲ ಮಾಡ್ಯಾರೆ. ಈರಣ್ಣನ ಗುಡಿ ಅಂತೀವಿ ನಾವು ನಮ್ಮ ಊರಾಗ, ಈರಣ್ಣನ ಗುಡಿ ಅಂತ ಕರಿತೀವಿ. ವೀರಭದ್ರೇಶ್ವರ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ ನೋಡಿ. ಎಲ್ಲರೂ ಭಾಳ ಜನ ಬಂದಿದ್ರು ಅವತ್ತಿನ ದಿವ್ಸ ಕಾರ್ತಿಕ್ ಹಚ್ಲಿಕ್ಕಂತ. ನೋಡಿ ವರ್ಷನೂ ಹೋಗಿರ್ತೀವಿ, ವರ್ಷನೂ ಜನ ಆಗೇ ಬಿಟ್ಟಿರ್ತಾರೆ. ನಾವು ದರ ವರ್ಷ ಮಂಗಳವಾರ ದಿವ್ಸ ನೋಡಿಕೊಂಡು ಹೋಗಿ ಬಂದಿರ್ತೀವಿ. ನೋಡಿ ಹೆಂಗಾಗಿದೆ, ಪೂರ್ತಿ ಕಾರ್ತಿಕ್ ಹಚ್ಚಿದ್ದು ಲೈನ್. ದೊಡ್ಡದದ ಫ್ರೆಂಡ್ ಗುಡಿ, ಭಾಳ ಚಂದದ. ಮತ್ತು ವಾಪಸ್ ಅಲ್ಲಿಂದ ಸ್ವಲ್ಪ ಮಾರ್ಕೆಟಿಗೆ ಹೋದ್ವಿ ಫ್ರೆಂಡ್. ಮಾರ್ಕೆಟಿಗೆ ಒಂದು ಸ್ವಲ್ಪ ನಮ್ಮದು ಕಾಯಿಪಲ್ಯ ತರಕಾರಿ ಎಲ್ಲ ತರೋದಿತ್ತು. ಅದಕ್ಕೆ ಮಾರ್ಕೆಟಿಗೆ ಹೋಗಿ ಒಂದು ನಮ್ಮ ಹಿತ್ತಾಳೆದೊಂದು ಬುಟ್ಟಿ ಬೇಕಾಯಿತು ದೇವ್ರ ಪೂಜೆ ಮಾಡೋಕ್ಕಂತ. ಅದಕ್ಕೆ ನೋಡಿ ಇದನ್ನು ತೊಗೊಂಡ್ವಿ. ಇದನ್ನು ತೊಗೊಂಡು ಹಾಗೆ ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಿಗೆ ಬಂದು ಸ್ವಲ್ಪ ಎಲ್ಲ ತರಕಾರಿಗಳನ್ನೆಲ್ಲ ತೊಗೊಂಡು ನಮ್ಮ ಊರ ಸಂತೆ ಇದು. ಮಂಗಳವಾರದ ಸಂತೆ ಮಾಡ್ತಾರಲ್ಲಿ. ಸಂತೆ ನೋಡಿ ಎಷ್ಟು ತೊಗೊಂಡು ಬಂದೆ ನಾನು. ವೆಜಿಟೇಬಲ್ಸ್ ಎಲ್ಲ ಇದ್ವು ನಮ್ಮ ಮನೆಯಲ್ಲಿ, ಬೆಳಗ್ಗೆ ತಂದಿದ್ದರು. ಮತ್ತು ಸ್ವಲ್ಪ ನಾ ಹೋದ್ನಂದರೆ ಏನಾರು ತೊಗೊಂಡು ಬರೋಣ ಅಂತ ಕೊಡ್ತೀನಿ. ಎಲ್ಲ ತೊಗೊಂಡು ಬಂದ್ವಿ. ಬದನೆಕಾಯಿ, ಸೌತೆಕಾಯಿ, ಪುಂಡಿ ಪಲ್ಯ, ಬಾರೆಹಣ್ಣು ಬಂದಿದ್ವು. ಬಾರೆಹಣ್ಣು ಅಂದ್ರೆ ನಂಗೆ ಭಾಳ ಇಷ್ಟ. ಅದಕ್ಕೆ ಬಾರೆಹಣ್ಣೆಲ್ಲ ತೊಗೊಂಡು ಬಂದ್ವಿ. ಎಲ್ಲ ತರಕಾರಿಗಳನ್ನೆಲ್ಲ ತೊಗೊಂಡು ಬಂದ್ವಿ. ನೋಡಿ, ಎಲ್ಲ ವೆಜಿಟೇಬಲ್ಸ್ ಎಲ್ಲ ತಂದಿದ್ದೀನಿ. ಇವಾಗೆಲ್ಲ ತೆಗೆದಿಡ್ಬೇಕು ಅವನ್ನ. ಬೇರೆ ಬೇರೆ ಮಾಡಿ ಸ್ವಲ್ಪ ಎಲ್ಲ ತೊಳೆದು ಫ್ರಿಜ್ನಲ್ಲಿ ಹಾಕಿಡ್ತೀನಿ ಈಗ. ನೋಡಿ ಫ್ರೆಂಡ್, ಈಗ ಎಲ್ಲ ಅವನ್ನ ಬೇರೆ ಬೇರೆ ಮಾಡಿದ್ದೀನಿ. ಈಗ ವೆಜಿಟೇಬಲ್ಸ್ ಎಲ್ಲ ತರಕಾರಿನೆಲ್ಲ ಬೇರೆ ಬೇರೆ ಮಾಡಿ ನಾವೇನು ಮಾಡ್ತೀವಿ ಅದನ್ನೆಲ್ಲ ಒಂದು ವಾಶ್ ಮಾಡಿಟ್ಟು ಅದು ಫ್ರಿಜ್ನಲ್ಲಿ ಹಾಕೋದು ಬಾಕ್ಸ್ ಇವೆ, ಅದ್ರೊಳಗೆ ಹಾಕಿ ಎಲ್ಲ ಎತ್ತಿಡ್ತೀನಿ. ಈಗ ಇಲ್ಲಿಗೆ ನನ್ನ ಪುಟ್ಟ ಲಾಗ್ ಮುಗಿಸ್ತಾ ಇದ್ದೀನಿ. ಹೆಂಗೆ ಅನ್ನಿಸ್ತು ಫ್ರೆಂಡ್ ವಿಡಿಯೋ? ಹಲೋ ಫ್ರೆಂಡ್, ಹೆಂಗೆ ಅನ್ನಿಸ್ತು ನನ್ನ ಈ ಲಾಗು? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್, ಪ್ಲೀಸ್ ಸ್ಕಿಪ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ. Thank you for the watching my video, friend. Bye bye, friends.